ಹಾಯ್ ಫ್ರೆಂಡ್ಸ್, ಕನ್ನಡದ ಪ್ರೀತಿಯ ಜನತೆಗೆ MASTERABHITELKAR ಯೂಟ್ಯೂಬರ್ ಮಾಡುವ ನಮಸ್ಕಾರಗಳು. ಇಂದಿನ ತರಗತಿಯಲ್ಲಿ ಭಾರತ ಸಂವಿಧಾನ, ಭಾರತ ಸಂವಿಧಾನದ ಪ್ರಮುಖ ಹುದ್ದೆಗಳ ರಾಜೀನಾಮೆ ಬಗ್ಗೆ ಇವತ್ತಿನ ತರಗತಿಯಲ್ಲಿ ತಿಳಿಯೋಣ. ಮೊದಲಿಗೆ ಪ್ರಮುಖ ಹುದ್ದೆಗಳಲ್ಲಿ ಯಾರ್ಯಾರು ಇರ್ತಾರೆ? ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನಮಂತ್ರಿ, ಕೇಂದ್ರದ ಸಚಿವರು, ರಾಜ್ಯದ ಸಚಿವರು, ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು, ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರು, ವಿಧಾನಸಭೆಯ ಸದಸ್ಯರು, ವಿಧಾನ ಪರಿಷತ್ನ ಸದಸ್ಯರು ಹಾಗೂ ಮುಖ್ಯಮಂತ್ರಿ, ರಾಜ್ಯಪಾಲರು. ಈ ಎಲ್ಲಾ ಅಧಿಕಾರಿಗಳು ಇವರ ರಾಜೀನಾಮೆ ಸಲ್ಲಿಕೆ, ಯಾರ್ಯಾರಿಗೆ ರಾಜೀನಾಮೆ ಸಲ್ಲಿಸ್ತಾರ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳಿಯೋಣಂತೆ. ಇಂದಿನ ತರಗತಿಯಲ್ಲಿ ರಾಷ್ಟ್ರಪತಿ, ರಾಷ್ಟ್ರಪತಿ ಪ್ರಸ್ತುತ ನಮ್ಮ ರಾಷ್ಟ್ರಪತಿ ಯಾರದಾರಪ್ಪ ಅಂದ್ರೆ ದ್ರೌಪದಿ ಮುರ್ಮು ಮೇಡಮ್ ಅವರು ರಾಷ್ಟ್ರಪತಿ ಇದ್ದಾರೆ. ಇವರ ಅಧಿಕಾರದಲ್ಲಿದ್ದಾರ. ಇವರ ಅಧಿಕಾರದಲ್ಲಿದ್ದಾಗ ರಾಜೀನಾಮೆ ಯಾರಿಗೆ ನೀಡ್ತಾರಂದ್ರ ಉಪರಾಷ್ಟ್ರಪತಿಯವರಿಗೆ. ಈ ರಾಜೀನಾಮೆ ಪತ್ರ ಸಲ್ಲಿಸ್ತಾರೆ ಯಾರಿಗೆ ಸಲ್ಲಿಸ್ತಾರಂದ್ರ ಉಪರಾಷ್ಟ್ರಪತಿಯವರಿಗೆ. ತದನಂತರ ಉಪರಾಷ್ಟ್ರಪತಿ, ಉಪರಾಷ್ಟ್ರಪತಿಯವರು ರಾಜೀನಾಮೆ ಪತ್ರವನ್ನು ಸಲ್ಲಿಸಬೇಕಂದ್ರೆ ಯಾರಿಗೆ ಸಲ್ಲಿಸಬೇಕಂದ್ರೆ ಅವರು ರಾಷ್ಟ್ರಪತಿಯವರಿಗೆ ರಾಜೀನಾಮೆ ಪತ್ರವನ್ನು ಸಲ್ಲಿಸುವರು. ತದನಂತರ ಪ್ರಧಾನಮಂತ್ರಿ, ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಪ್ರಸ್ತುತ, ಇವರು ಕೂಡ ತಮ್ಮ ರಾಜೀನಾಮೆ ಪತ್ರವನ್ನು ರಾಷ್ಟ್ರಪತಿಯವರಿಗೆ ಸಲ್ಲಿಸುವರು. ತದನಂತರ ಕೇಂದ್ರ ಸರ್ಕಾರದ ಸಚಿವರು, ಕೇಂದ್ರ ಸರ್ಕಾರ ಸಚಿವರು ಇವರು ಕೂಡ ರಾಜೀನಾಮೆ ಪತ್ರ ಸಲ್ಲಿಸಬೇಕಂದ್ರೆ ರಾಷ್ಟ್ರಪತಿಯವರಿಗೆ ಸಲ್ಲಿಸಬೇಕು. ಇವರ ಅಧಿಕಾರದಲ್ಲಿದ್ದಾಗ ರಾಜೀನಾಮೆ ಪತ್ರ ಸಲ್ಲಿಸಬೇಕಂದ್ರ ರಾಷ್ಟ್ರಪತಿಗೆ ಸಲ್ಲಿಸಬೇಕು. ತದನಂತರ ಲೋಕಸಭೆಯ ಸದಸ್ಯರು, ಲೋಕಸಭೆಯ ಸದಸ್ಯರು ಸಭಾಪತಿ, ಲೋಕಸಭೆಯ ಸಭಾಪತಿ, ಈ ಲೋಕಸಭೆಯ ಸದಸ್ಯರು ಏನಿರ್ತಾರ ಈ ಸದಸ್ಯರು ಕೂಡ ಸಭಾಪತಿ ಅಂತ ಅಷ್ಟು ಮಂದಿ ಸದಸ್ಯರು ಏನ್ ಮಾಡ್ತಾರ ಆಯ್ಕೆ ಮಾಡಿ ಒಬ್ಬ ಸಭಾಪತಿಯನ್ನ ಏನ್ ಮಾಡ್ತಾರ ಆಯ್ಕೆ ಮಾಡ್ತಾರ. ಆ ಸಭಾಪತಿನ ಏನ್ ಮಾಡ್ತಾರ ಈ ಸದಸ್ಯರು ಏನ್ ಮಾಡ್ತಾರ ಆ ಸಭಾಪತಿಗೆ ರಾಜೀನಾಮೆ ಪತ್ರವನ್ನು ಸಲ್ಲಿಸ್ತಾರ. ತದನಂತರ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಇವರು ಕೂಡ ರಾಜೀನಾಮೆ ಪತ್ರವನ್ನು ರಾಷ್ಟ್ರಪತಿಯವರಿಗೆ ಸಲ್ಲಿಸುವರು. ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಇವರು ಅಧಿಕಾರವನ್ನು ರಾಜೀನಾಮೆ ಪತ್ರವನ್ನು ಸಲ್ಲಿಸಬೇಕಂದ್ರೆ ರಾಷ್ಟ್ರಪತಿಯವರಿಗೆ ಸಲ್ಲಿಸಬೇಕು. ರಾಜ್ಯಸಭೆಯ ಸದಸ್ಯರು ರಾಜ್ಯಸಭೆಯ ಸಭಾಪತಿಗೆ ಸಲ್ಲಿಸುವರು. ರಾಜ್ಯಸಭೆಯ ಸದಸ್ಯರು ಏನ್ ಮಾಡ್ತಾರಂದ್ರ ರಾಜ್ಯಸಭೆಯ ಸದಸ್ಯರಿಗೆ ರಾಜೀನಾಮೆ ಪತ್ರವನ್ನು ಸಲ್ಲಿಸುವರು. ತದನಂತರ ವಿಧಾನಸಭೆಯ ಸದಸ್ಯರು ವಿಧಾನಸಭೆಯ ಸಭಾಪತಿಯವರಿಗೆ ರಾಜೀನಾಮೆ ಪತ್ರವನ್ನು ಸಲ್ಲಿಸುವರು. ರಾಜ್ಯಗಳ ಮುಖ್ಯಮಂತ್ರಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಸಿದ್ದರಾಮಯ್ಯ ಸರ್ ಏನ್ ಮಾಡ್ತಾರೆ ಇವರ ಅಧಿಕಾರದಲ್ಲಿದ್ದಾರೆ. ಇವರು ರಾಜೀನಾಮೆ ಪತ್ರ ಸಲ್ಲಿಸಬೇಕಂದ್ರೆ ಯಾರಿಗೆ ಸಲ್ಲಿಸ್ತಾರೆ ಅಂದ್ರೆ ಅವರು ರಾಜ್ಯಪಾಲರಿಗೆ ತಮ್ಮ ರಾಜೀನಾಮೆ ಪತ್ರವನ್ನು ಸಲ್ಲಿಸುವರು. ತದನಂತರ ರಾಜ್ಯದ ಸಭೆ, ರಾಜ್ಯಸಭೆಯ ಸಚಿವರು, ಇವರು ಕೂಡ ಏನ್ ಮಾಡ್ತಾರೆ? ರಾಜ್ಯಪಾಲರಿಗೆ ತಮ್ಮ ರಾಜೀನಾಮೆ ಪತ್ರವನ್ನು ಸಲ್ಲಿಸುವರು. ಇದು ಭಾರತ ಸಂವಿಧಾನದ ಪ್ರಮುಖ ಹುದ್ದೆಗಳ ರಾಜೀನಾಮೆ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡಿದ್ದೀವಿ. Thank you, ಧನ್ಯವಾದಗಳು.